ಅಲ್ಲೇ 4 ಗಂಟೆ ಆಗಿದೆ, ಎಲ್ಲರಿಗೂ ಹೊಟ್ಟೆ ಹಸಿತಾ ಇದೆ. ಸ್ಟೇಜ್ ಮೇಲೆ ಕೂತಿರೋರು, ಕೆಳಗಡೆ ಕೂತಿರೋರಿಗೆಲ್ಲರಿಗೂ ಹೊಟ್ಟೆ ಹಸಿದೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಯಾಕಂದರೆ ಹೇಳಬೇಕಾಗಿರೋದು ಎಲ್ಲರೂ ಗೊತ್ತಿರುವಂಥದ್ದು ಹೆಸರು ನಾನು ಹೇಳ್ಕೊತ ಹೋಗಲ್ಲ. ಹೊಸ್ದಾಗಿ ನಮ್ಮ ಪಕ್ಷಕ್ಕೆ ಸೇರಿರೋರು, ಪಕ್ಷವನ್ನು ಬಿಟ್ಟು ಹೋಗಿ ಮತ್ತೆ ನಮ್ಮ ಪಕ್ಷಕ್ಕೆ ಬಂದಿರೋರು ಭೀಮಣ್ಣನ ಹೆಸರು ಮಾತ್ರ ಹೇಳ್ತೀನಿ, ಯಾಕಂದರೆ ಅದನ್ನು ನಾನು ಹೇಳಬೇಕಾಗುತ್ತೆ. ಪಕ್ಷಕ್ಕೆ ಮರು ಸೇರ್ಪಡೆ ಆಗಿದ್ದಕ್ಕೆ ಧನ್ಯವಾದಗಳು ಭೀಮಣ್ಣವರೇ. ಇವತ್ತು ಎಲ್ಲರಿಗೂ ಗೊತ್ತಿದೆ, ಡಾಕ್ಟ್ರು ಪ್ರಭಾ ಮಲ್ಲಿಕಾರ್ಜುನ್ ಅವರು ಲೋಕಸಭೆಗೆ ಅಭ್ಯರ್ಥಿಯಾಗಿ ನಿಂತ್ಕೊಂಡಿದ್ದಾರೆ. ನಮ್ಮ ಕರ್ತವ್ಯ ಏನು? ಓಟ್ ಹಾಕೋದು, ಹಾಕೋದ್ರ ಜೊತೆಗೆ ಹಾಕ್ಸೋದು, ಇವೆರಡೂ ನಮಗೆ ಬೇಕಾಗಿರೋದು. ಇದು ನಾವು ಮಾಡಬೇಕಾಗಿರೋ ಕೆಲಸ. ನಾನು ಭಾಳ ಮಾತಾಡಲ್ಲ, ನನ್ನ ಭಾಷಣವನ್ನು ನೀವು ಪ್ರತಿದಿನ ಕೇಳ್ತಾನೆ ಇರ್ತೀರ, ಹೆಚ್ಚಿಗೆ ನಾ ಹೇಳಲ್ಲ. ಬಟ್ ಕನ್ಫ್ಯೂಸ್ ಮಾಡ್ಕೋಬೇಡಿ, ಅವರು ಪ್ರಭಾ ಮಲ್ಲಿಕಾರ್ಜುನ, ನಾನು ಲತಾ ಮಲ್ಲಿಕಾರ್ಜುನ್. ಯಾಕಂದ್ರೆ ಇಬ್ಬರು ಗಂಡನ ಹೆಸರು ಮಲ್ಲಿಕಾರ್ಜುನ್ ಇರೋದ್ರಿಂದ ಮತ್ತೆ ಎಲೆಕ್ಷನ್ ಟೈಮಲ್ಲಿ ಹೋಗ್ಬಿಟ್ಟು ಪ್ರಭಾ ಬದಲಿ ಲತಾಗೆ ಹಾಕಿ ಅಂತ ಹೇಳಬೇಡಿ, ಇದು ನಾನು ಹೇಳಬೇಕಾಗುತ್ತೆ. ಯಾಕಂದರೆ ಪೇಪರಲ್ಲಿ ಬಂದಾಗ ನನಗೂ ಗೊತ್ತಿರಲಿಲ್ಲ, ಯಾರೋ ಫೋನ್ ಮಾಡಿ ಹೇಳಿದರು, ನೀವ್ಯಾಕಕ್ಕ MP ಎಲೆಕ್ಷನಿಗೆ ನಿಂತಿದ್ರಿ, MLA ಆಗಿದ್ದು ಸಾಲದ ಅಂತ ಕೇಳಿದರು. ತಲೆಗೆ ಕೆರ್ಕೊಂಬೇಕಾಯ್ತು, ಯಾರು ಹಾಕಿದ್ದಾರೆ ಅಂತ. ಅದಕ್ಕೆ ಇಲ್ಲ, ಅದು ಯಾವುದೋ ಪೇಪರು ಅಂತಂದರು, ಹಾಕಿ ಅಂತಂದೆ. ಆ ಪೇಪರಲ್ಲಿ ನೋಡಿದಾಗ ರೌಂಡ್ ಮಾಡಿಬಿಟ್ಟು ನನ್ನ ಹೆಸರು ಹಾಕಿದ್ರು. ಇದು ಇಲ್ಲ, ಆ್ಯಕ್ಚುಲಿ ಅದು ಪ್ರಭಾ ಮಲ್ಲಿಕಾರ್ಜುನ್ ಅವರು, ಲತಾ ಮಲ್ಲಿಕಾರ್ಜುನ್ ಅಲ್ಲ ಅಂತ ಹೇಳಿದೆ. ಕನ್ಫ್ಯೂಸ್ ಯಾಕಂದ್ರೆ ಇಬ್ಬರು ಮಲ್ಲಿಕಾರ್ಜುನ್ ಅವರಲ್ಲ, ಮತ್ತು ಒಬ್ಬರೇ ಅಂದ್ಕೊಂಡಿದ್ದಾರೆ. ಇಲ್ಲಿ ಹೆಂಗೆ ನಮ್ಮ ತಾಲೂಕಲ್ಲಿ ಬಸವರಾಜ್ ಅಂತ ಇಟ್ಕೊತೀರಿ, ಎಲ್ಲರೂ ಗೊತ್ತಾಯ್ತು. ನಮ್ಮ ನಂದಿಬೇವ್ರಿಗೆ ಹೋಗ್ಬಿಟ್ರೆ ಬರೀ ಬಸವರಾಜರು ಸಿಗ್ತಾರೆ, ದೊಡ್ಡ ಬಸಣ್ಣ, ಸಣ್ಣ ಬಣ್ಣ ಬಸಣ್ಣ. ಇಲ್ಲೊಬ್ಬರು ನಮ್ಮ DK sir ಇದ್ದಾರೆ, ಚಿಕ್ಕೇರಿ ಬಸವಣ್ಣ. ಬರೇ ಬಸಣ್ಣಗಳು, ನಾಗರಾಜು ಬಸಣ್ಣಗಳು ಭಾಳ ಸಿಗ್ತವೆ. ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾಳೆ ಕ್ಯಾನ್ವಾಸ್ ಮಾಡೋ ಮುಂದ್ಗಡೆ ಹಸ್ತದ ಗುರುತು MP ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ಅವರು. ಮತ್ತು ಹೋಗ್ಬಿಟ್ಟು ಲತಾ ಮಲ್ಲಿಕಾರ್ಜುನ್ ಅಂತ ಹೇಳ್ಬೇಡ್ರಿ, ಮತ್ತೆ ಕನ್ಫ್ಯೂಸ್ ಆದವರು. ಬೂತಲ್ಲಿ ನಾನು ಮೊದಲಿಂದನೂ ಒಂದು ಮಾತನ್ನು ಹೇಳ್ಕೊತಾನೇ ಬಂದಿದ್ದೇನೆ. ಬೂತನ್ನು ನಾವೇ ಕಾಯಬೇಕು, ನಮ್ಮ ಓಣಿ ನಾವೇ ಕಾಯಬೇಕು, ನಮ್ಮ ಮತದಾರರನ್ನು ನಾವೇ ಕಾಯಬೇಕು. ಸರಿಯಾಗಿ ಮತದಾರರಿಗೆ ನಮ್ಮ ಹಸ್ತ ಅಂದ ತಕ್ಷಣ ಎಲ್ಲರಿಗೂ ಗೊತ್ತಾಗುತ್ತೆ. ಆ ಹಸ್ತದ ಗುರುತಿಗೆ ನಮ್ಮ ಮತವನ್ನು ಹಾಕಿಸಿ. ನಮ್ಮ ಪಾಠಶಾಲೆ ಎಲ್ಲಿಂದ ಶುರುವಾಗುತ್ತೆ ಗೊತ್ತಾ? ಮನೆಯಿಂದನೇ. ಚಿಕ್ಕ ಮಕ್ಕಳಿಗೆ ಏನು ಶುರುವಾಗುತ್ತೆ? ಮನೆಯಿಂದ ಶುರುವಾಗುತ್ತೆ. ನಮ್ಮ ಪಕ್ಷದಿಂದ ನಮ್ಮ ಊರಲ್ಲಿ ನಿಮ್ಮ ಪಾಠ ಶುರುವಾಗೋದು ನಿಮ್ಮ ಮನೆಯಿಂದ. ನಿಮ್ಮ ಮನೆಯಿಂದ, ನಿಮ್ಮ ಓಣಿಯಿಂದ ಬೂತಿಗೆ ಓಟು ಖಂಡಿತ ಬೀಳಿಸ್ಬೇಕು. ಓಟ್ ಹಾಕಿ, ಓಟ್ ಹಾಕಿದ ಮೇಲೆ ಕೇಳಿ ಕೆಲಸ ಏನು ಮಾಡ್ತೀವಿ ಅಂತಂದು. ಕೆಲಸ ಮಾಡಿದ ಮೇಲೆ ಯಾರೋ ಈಗ ಹೇಳಿದರು ಜೋಡೆತ್ತು ಅಂತ. ನಿಜ, ಮಲ್ಲಿಕಾರ್ಜುನ್ ಅವ್ರು ನಾವು ಜೋಡೆತ್ತರಿಗೆ ಹಾಕ್ತೀವಿ. ಒಂದು ತಿಂಗಳು ಮಾತ್ರ ತವ್ರ ಮನೆಗೆ ಹೋಗಿದ್ದೆ. ಒಂದು ತಿಂಗಳಾದಮೇಲೆ ಮತ್ತು ನನ್ನ ಪಕ್ಷಕ್ಕೆ ನಾನು ಬಂದಿದ್ದೀನಿ. ಅದರಲ್ಲಿ ಯಾರೂ ಅಬ್ಜೆಕ್ಷನ್ನೇ ಇಲ್ಲ. ನನ್ನ ಪಕ್ಷದಿಂದ ಮತ್ತಿಂದ ಮೂಲತಃ ನಾವು ಮೂಲ ಪಕ್ಷ ಆಗಿರುವಂಥ ನಮ್ಮ ತಾತವ್ರ ಕಾಲದಿಂದನೂ ನಾವು ಕಾಂಗ್ರೆಸ್ ಪಕ್ಷದವರೇ. ಪಕ್ಷದ ಕೆಲಸ ಮಾಡ್ತೀವಿ, ನೀವು ಹೇಳಿದ ಕೆಲಸ ಮಾಡ್ತೀವಿ. ಆದರೆ ಸಹನೆ ಮತ್ತು ತಾಳ್ಮೆ ಒಂದು ಎರಡು ಅನ್ನು ಇಟ್ಕೊಳ್ಳಿ. ಇವತ್ತೇ ಆಗ್ಬೇಕಂದ ತಕ್ಷಣ ನಾನಾಗಲಿ, ಪ್ರಭಾವ್ರು ಅಕಸ್ಮಾತ್ ಗೆದ್ಮೇಲಾಗಲಿ, ಅವ್ರಿಗೂ ಮಂತ್ರ ಮಾಡಿಬಿಟ್ಟು ಒಂದೇ ಸಲ ಚೂ ಮಂತ್ರ ಗಾಳಿ ಅಂದ ತಕ್ಷಣ ಎದ್ದೊಳುವಂಥದ್ದು ಕೆಲಸಗಳೇ ಅಲ್ಲ. ಸರ್ಕಾರ ಕೆಲಸ, ದೇವ್ರ ಕೆಲಸ ಅಂತ ನಾವು ಮಾಡ್ತಾ ಇರ್ತೀವಿ. ಆ ದೇವ್ರ ಕೆಲಸದಿಂದ ನಿಮಗೆ ಗೊತ್ತಿದೆ, ದೇವರು ವರ ಕೊಟ್ಟರೆ ಪೂಜಾರಿ ನಮಗೆ ವರ ಕೊಡಲ್ಲಂತೆ. ಅಲ್ಲಿಂದ ನಾವು ಹೊರಗಡೆ ಇಲ್ಲಿ ತರದಿಗೆ ಒಂದು 3-4 ತಿಂಗಳು ಆಗುತ್ತೆ. ಯಾರೋ ಒಬ್ಬರು ಹೇಳಿದರು ನಾನು ಅನುದಾನ ತಂದಿದ್ದೀನಿ. ಖಂಡಿತ ಅನುದಾನ ತಂದಿದ್ದೀನಿ. ಯಾಕೆ ಅಂದರೆ ನಮ್ಮ ಅನುದಾನಕ್ಕಿಂತ ಹೆಚ್ಚಿಗೆ ಇಲ್ಲಿ ಕೆಲಸ ಮಾಡೋಕ್ಕಿಂತ ನಮ್ಮ ಹೆಣ್ಮಕ್ಳಿಗೆ, ನಮ್ಮ ಯುವಕರಿಗೆ ನಮ್ಮ ಸರ್ಕಾರ 5 ಯೋಜನೆಗಳು ಕೊಟ್ಟಿದ್ದಾರೆ. ಅದು ದಯವಿಟ್ಟು ಮನೆ ಮನೆಗೂ ನೀವು ತಲುಪಿಸಿ. ಯಾವ್ದ್ಯಾವುದು? ಶಕ್ತಿ ಯೋಜನೆ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವ ನಿಧಿ. ನಾವು ಇಷ್ಟೂ ಕರೆಕ್ಟಾಗಿ ತಲುಪಿಸಿದ್ರೆ ನಾವೇ ಸೋಲೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಹೆಣ್ಮಕ್ಳು ಇದನ್ನು ಅರ್ಥ ಮಾಡ್ಕೊಳ್ಳಿ. ಫಸ್ಟು ನಿಮ್ಮ ಮನೆ ಬಾಗಿಲಿಗೆ ಬಂದು ದುಡ್ಡನ್ನು ಮುಟ್ತಾ ಇದೆ. ನಿಮ್ಮ ಗಂಡಗ ಮುಟ್ತಾನೆ ಇಲ್ಲ, ನಿಮ್ಮ ಮಗನಿಗೂ ಮುಟ್ತಾ ಇಲ್ಲ. ಮುಟ್ತಾ ಇದೆಯಾ? ಡೈರೆಕ್ಟಾಗಿ ನಿಮ್ಮ ಅಕೌಂಟಿಗೆ ದುಡ್ಡು ಬರ್ತಾ ಇದೆ. ಯಾರಿಂದ ಬರ್ತಾ ಇದೆ? ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಆಗಿರೋರ ಮುಖಾಂತರ, ನಮ್ಮ ಕಾಂಗ್ರೆಸ್ ಪಕ್ಷದ ರಾಜ್ಯ ಅಧ್ಯಕ್ಷರಾಗಿರೋ DK sir ಮುಖಾಂತರವಾಗಿ ಕೂತ್ಕೊಂಡು ಪ್ಲಾನ್ ಮಾಡಿ ನಮ್ಮ ಅನುದಾನಗಳು ಯೋಜನೆಗಳನ್ನು ಮಾಡಿ ನಾವು ಪ್ರಕಟಣೆ ಮಾಡಿದ ಮೇಲೆ ಈ 10 ತಿಂಗಳಲ್ಲಿ, ಈ 20ನೇ ತಾರೀಕು ಆದ 10 ತಿಂಗಳು ನಾವು ಸರ್ಕಾರ ಬಂದು ಈ 10 ತಿಂಗಳಲ್ಲಿ ನಾವು 5 ಯೋಜನೆಗಳನ್ನು ಮುಟ್ಟಿದ್ದೇವೆ. ಭಾಳ ಜನ ಹೇಳ್ತಾ ಇದ್ದಾರೆ ವಿರೋಧ ಪಕ್ಷಗಳು ದಿವಾಳಿ ಎದ್ದಿದೆ ಅಂತ. ಯಾರು ದಿವಾಳಿ ಎದ್ದಿದ್ದಾರೆ? ಸರ್ಕಾರ? ಖಂಡಿತ ಇಲ್ಲ. ನಾವೆಲ್ಲ ಯೋಜನೆ ತರ್ತಾ ಇರೋ MLAಗಳು ಏನು ದಿವಾಳಿ ಎದ್ದಿದ್ದೀವಾ? ಅಂದಾಜಾಗಿ ನನಗೆ ಬಂದಿರೋಂಥ ಅನುದಾನ KKRDಯಿಂದ ನಾವು 58 ಕೋಟಿ ನಾನು ತಗೊಂಬಂದಿದ್ದೀನಿ. 10 ಕೋಟಿ ನಾವು ನಮ್ಮ ಅರಸೀಕೆರೆ ಭಾಗದವರಿಗೆ ದಾನ ಅಲ್ಲಿ ಕೊಟ್ಟಿದ್ದೀವಿ, ನಮ್ಮ ಭಾಗದವರಿಗೆ ಅವರು ತಾಲೂಕ್ ಲೆವೆಲಲ್ಲಿ. ಜೊತೆಗೆ 25 ಕೋಟಿ ತಗೊಂಬಂದಿದ್ದೀನಿ. ಎಷ್ಟಾಯಿತು ಅಲ್ಲಿಗೆ? ಇದೇನು ದಿವಾಳಿ ಎದ್ದಿದೆಯಾ? ಜೂನಿಗೆ ಮತ್ತೆ ನನಗೆ 5,000 ಕೋಟಿಯಲ್ಲಿ ನನಗೆ ಹೆಚ್ಚು ಕಡಿಮೆ ನಮಗೆ 100 ಕೋಟಿ ಬರುತ್ತೆ ಅಂತ ಅಂದಾಜು ಇದೆ. ಜೂನ್ ಎಂಡಷ್ಟೊತ್ತಿಗೆ ನಮಗೆ ಮಾಡಿಕೊಡ್ತಾರೆ. ಕ್ರಿಯಾ ಯೋಜನೆ ನಾವು ಮಾಡಿ ಕಳಿಸ್ಬೇಕು. 100 ಕೋಟಿ ಅಂದರೆ ನಮ್ಮ ಜಗಳೂರು ಮತ್ತು ಅಂದರೆ ಅರಸೀಕೆರೆ ಭಾಗ ಮತ್ತು ನಮ್ಮ ಭಾಗ ಸೇರಿ ಹತ್ತತ್ರ 100 ಕೋಟಿ ಬರುತ್ತೆ ಅಂತ ನಾವು ಅಂದಾಜುವಾಗಿ ಇಟ್ಕೊಂಡಿದ್ದೀವಿ. ಸಾಕು, 100 ಕೋಟಿಯಲ್ಲಿ ನಾವೇನು ಮಾಡ್ಬೋದು ಎಲ್ಲ ಗೊತ್ತಿದೆ. ಕಾಮಗಾರಿಕೆ ಮಾಡ್ತಾ ಇದ್ದೀವಿ ನಿಧಾನವಾಗಿ, ಸಹನೆಯಿಂದ, ತಾಳ್ಮೆಯಿಂದ ನಾವು ಮಾಡಿರೋವಂಥ ಸರ್ಕಾರದ ಯೋಜನೆಗಳನ್ನು ಹೇಳ್ಕೊಂತ ನೀವು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತದಾನ ಮಾಡಿ ಪ್ರಭಾ ಮಲ್ಲಿಕಾರ್ಜುನ್ ಅವ್ರನ್ನ ಗೆಲ್ಲಿಸ್ಬಿಟ್ಟು ವಿಧಾನಸಭೆ ಒಂದು ರೂಢಿಯಾಗಿದೆ, ಲೋಕಸಭೆಗೆ ಕಳಿಸೋದು ಜವಾಬ್ದಾರಿಯಾಗಿದೆ. ನಾವು ವಿಜಯನಗರ ಜಿಲ್ಲೆದವರಾದ್ರೂ ನಾವು MP vote ಹಾಕೋದು ಹರಪನಹಳ್ಳಿ ತಾಲೂಕರು ದಾವಣಗೆರೆ ಜಿಲ್ಲೆಗೆ ಹಾಕ್ತೀವಿ. ಸಂವಿಧಾನ ಏನು ಕೊಟ್ಟಿದೆ ಅಂತ ನಮ್ಮ ನೀವು ಮೌರ್ಯವರು ಮೊನ್ನೆ ಮೀಟಿಂಗಲ್ಲಿ ಹೇಳ್ತಾ ಇದ್ರು, ಅವರು ಒಂದು ಮಾತು ಹೇಳೋಕ್ಕೆ ಮರ್ತ್ಬಿಟ್ರು. ಎಲ್ಲರಿಗೂ ಕೊಟ್ಟಿದ್ದಾರೆ ಸಂವಿಧಾನ, ಬಟ್ ಇವತ್ತು ನಾನು ಪ್ರಭಾವರು ಇಲ್ಲಿ ನಿಂತ್ಕೊಂಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರೋ ಅಂಬೇಡ್ಕರ್ ಅವರ ಸಂವಿಧಾನ ಹೆಣ್ಮಕ್ಳಿಗೆ ನಿಂತ್ಕೊಂಡು ಮಾತಾಡೋಕ್ಕೆ ತಾಕತ್ತು ಕೊಟ್ಟಿದ್ದೆ ಅದೇ ಅಂಬೇಡ್ಕರ್ ಸಂವಿಧಾನ. ಅವತ್ತು ಅವರು ಮರ್ತು ಬಿಟ್ರು ಹೇಳೋದು, ಅದು ಹೇಳಬೇಕಾಗಿತ್ತು. ಅವತ್ತು ಅವರು ಯಾಕೆ ಹೇಳಲಿಲ್ಲ ನನಗೆ ಗೊತ್ತಾಗಲಿಲ್ಲ. ನಾವೆಲ್ಲ ಆಮೇಲೆ ಗ್ರಾಮ ಪಂಚಾಯತಿಯಲ್ಲಿ 50% ನಾವು ಹೆಣ್ಮಕ್ಳು ಬರ್ತಾ ಇರೋದು ಆ ಸಂವಿಧಾನದಿಂದ ಅಂತ ಹೇಳೋಕೆ ಇಷ್ಟಪಡ್ತೀವಿ. ಕಾಂಗ್ರೆಸ್ ಪಕ್ಷದಿಂದ ನಮಗೆ ಕೊಟ್ಟಿರೋ ಅಂಥ ಈ ಸಂವಿಧಾನವನ್ನೇ ಅಳಿಸ್ಬೇಕು ಅನ್ನೋಂಥ ವಿರೋಧ ಪಕ್ಷದವರಿಗೆ ನಾವು ಉತ್ತರ ಏನು ಕೊಡಬೇಕು? ಕಾಂಗ್ರೆಸ್ ಸಂವಿಧಾನ ಉಳಿಬೇಕು ಅಂತಂದೇಳಿ ಹೋರಾಟ ಮಾಡ್ತಿರೋಂಥ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಬೇಕು. ಅವಾಗ ನಾವು ಹೆಣ್ಮಕ್ಳು ನನ್ನಂಥವ್ರೆ ಇಲ್ಲಿ ನೀವು ಎಷ್ಟು ಜನ ಇದ್ದೀರಲ್ಲ ಅವರೆಲ್ಲರೂ ಬಂದು ನಿಲ್ಲೋದಕ್ಕೆ ಅವಕಾಶ ಆಗುತ್ತೆ ಅಂತ ನಾವು ಪ್ರಭಾವರಿಗೆ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀವಿ. ನಾವು ಖಂಡಿತವಾಗಿ ಹಗಲು ರಾತ್ರಿ ನಾವು ಕೆಲಸ ಮಾಡ್ತೀವಿ. ನಮ್ಮ ಕೈಲ ನಾವು ಹೋದ ಸಲ MP ಎಲೆಕ್ಷನ್ನಲ್ಲಿ ಮೈನಸ್ 22,000 ಕೊಟ್ಟಿದ್ವಿ. ಈ ಸಲ ನಾವು ಅದನ್ನು ಕ್ರಾಸ್ ಮಾಡಿ ಜಾಸ್ತಿ ಕೊಡ್ತೀವಿ ಅಂತ ಹೇಳೋಕ್ಕೆ ಮಾತು ಕೊಡ್ತೀವಿ. ಅದಕ್ಕೆ ನಮ್ಮ ಹರಪನಹಳ್ಳಿ ಜನತೆ ವಾಗ್ದಾನ ಮಾಡಬೇಕು. ಕೊಡ್ತೀರಾ? ಮೈನಸ್ 22 ಮೀರಿ ಬಿಟ್ಟು ಕೊಡಬೇಕು. ಕೊಡ್ತೀರಿ? ಸರ್ಕಾರ ಕೊಟ್ಟಿರೋ ಯೋಜನೆಯನ್ನು ಪ್ರತಿಯೊಬ್ಬರು ಪಡಿತಾ ಇದ್ದೀವಿ. ಅದಕ್ಕೆ ತಕ್ಕ ಉತ್ತರ ಏನು? ಓಟು. ಯಾರಿಗೆ? ಹಸ್ತಕ್ಕೆ. ಇದನ್ನು ಪ್ರತಿ ಹಳ್ಳಿಯಲ್ಲಿ ಪ್ರತಿ ಮನೆಗೂ ನೀವು ಮುಟ್ಟಿಸ್ಬೇಕು, ಪ್ರಭಾ ಅವರಿಗೆ ಓಟ್ ಹಾಕಿಸ್ಬೇಕು. ಇವತ್ತು ಎಲ್ಲ ನಮ್ಮ ಕಾರ್ಯಕರ್ತರು ಮುಖಂಡರು ಇಲ್ಲಿ ಕೂತಿದ್ದೀರಾ. ಈ ಒಂದು ತಿಂಗಳು ಅಂತಲ್ಲ, 40 ದಿವಸ ನಮಗಿದೆ. ನಮ್ಮ ಯುವಕರಿಗೆ ಕಿವಿ ಮಾತು, ನಾನು ನನ್ನ ಎಲೆಕ್ಷನಲ್ಲೂ ಅದೇ ಮಾತಾಡಿದ್ದೆ, ಈ ಎಲೆಕ್ಷನಲ್ಲೂ ಅದೇ ಮಾತಾಡ್ತಿದ್ದೀನಿ. ನಿಮ್ಮ ಬೂತನ್ನು ಕಾಯಿರಿ. 5 ಮನೆದು ಪ್ರತಿದಿನ ಅದೇ ಮನೆಗೆ ಹೋಗ್ಬೇಕು, ಟೀ ಕುಡಿಬೇಕು, ರೊಟ್ಟಿ ತಿನ್ನಬೇಕು, ತಿಂಡಿ ತಿನ್ನಬೇಕು. ಪ್ರಭಾಕರಿಗೆ ಓಟ್ ಹಾಕಿ, ಹಸ್ತ ಗುರ್ತಿಗೆ ಓಟ್ ಹಾಕಿ. ಇದನ್ನು ಬಿಟ್ಟು ಇನ್ನೇನು ಹೇಳ್ಬೇಡಿ. ಮತ್ತು ಕನ್ಫ್ಯೂಸನ್ ಮಾಡ್ಕೊಂಡ್ರೆ ಮಲ್ಲಿಕಾರ್ಜುನ್ ಅಂತ ಹೇಳ್ಬಿಟ್ರೆ ಕಷ್ಟ ಆಗುತ್ತೆ, ಪ್ರಭಾಕ ಅಂತ ಹೇಳ್ಬಿಡಿ ಎಲ್ಲರೂ. ಪ್ರಭಾಕಗೆ ಓಟ್ ಹಾಕಿ, ಹಸ್ತದ ಗುರ್ತಿಗೆ ಓಟ್ ಹಾಕಿ ಅಂತ ಅದೇ 5 ಮನೆ 40 ದಿವಸ ಕಂಟಿನ್ಯೂಸ್ ಆಗಿ ಹೋಗಿ.
ಇದು ಹೆಣ್ಮಕ್ಳು ಮಾಡಬೇಕು. ಹರಟಿ ಕಟ್ಟೆ ಕುತ್ಕೊಂತೀರ ಇಲ್ಲ, ಏನಾದರೂ ಮಾಡ್ತಿರ್ತೀರ, ನೀರಂತೂ ಹಿಡಿಯಕ್ಕೆ ಹೋಗ್ಲೇಬೇಕಾಗಿದೆ ಈ ಬರಗಾಲದಲ್ಲಿ. ಅವಾಗಾದ್ರೂ ಓಟು ಕೇಳಿ ಅಂತ ಹೇಳ್ತಾ, ಇವತ್ತೆಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರು, ಇಲ್ಲೆಲ್ಲ ಕೂತಿರೋ ಮುಖಂಡರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು. ಪ್ರಭಾ ಅವರಿಗೂ ನಮ್ಮ ಹರಪನಹಳ್ಳಿ ತಾಲೂಕಿಗೆ ಬಂದಿದ್ದಕ್ಕೆ ಅವರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀವಿ. ಸಾಧ್ಯವಾದಷ್ಟು ನಾವು ಲೀಡನ್ನು ಕೊಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಅವರಿಗೂ ಧನ್ಯವಾದಗಳು. ನಮಸ್ಕಾರ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.